Devi's Kitchen, ದಕ್ಷಿಣ ಭಾರತದ ಸಾಂಪ್ರದಾಯಿಕ ಅಡುಗೆಯ ಕಲಿಕೆಗಾಗಿ. ಹಾಯ್ ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಕಿಚನ್ನಲ್ಲಿ ಘಮ ಘಮ ಅನ್ನುವಂಥ ಬಾಯಿಗೆಲ್ಲ ಚಿಟಪಟ ಚಿಟಪಟ ಅಂತ ರುಚಿ ಕೊಡುವಂತಹ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿರ್ತೀರಲ್ಲ, ಸೊ ಆ ಪ್ರಸಾದದ ಚಿತ್ರಾನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಕಡಲೆಬೇಳೆಯಿಂದ ಮಾಡುವಂಥ ಚಿತ್ರಾನ್ನ. ತರಕಾರಿ ಪರ್ಕಾರಿ ಏನು ಬೇಕಾಗಿಲ್ಲ, ಏನು ಇಲ್ಲದಿದ್ದಾಗ ಈ ಚಿತ್ರಾನ್ನ ಮಾಡಬಹುದು. ಬೇಕಾಗಿರೋ ಸಾಮಗ್ರಿಗಳು ಇಷ್ಟೇ. ತುಪ್ಪ ಘಮ್ ಅನ್ನುವಂಥ ಎರಡು ಚಮಚ ತುಪ್ಪ, ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಈ ಎಣ್ಣೆ ಆದ ನಂತರ ಹಿಂಗು ಒಗ್ಗರಣೆಗೆ, ಇವೆಲ್ಲ ಮನೇಲಿ ಇದ್ದೇ ಇರುತ್ತೆ ಅಲ್ವಾ. ಸೊ ಅದಾದ ನಂತರ ಸಾಸಿವೆ ಬೇಕಾಗತ್ತೆ. ಸಾಸಿವೆ ಒಂದು ಚಮಚದಷ್ಟು ಸಾಸಿವೆಯನ್ನು ಇಟ್ಕೊಳ್ಳಿ. ನಂತರ ಸ್ವಲ್ಪ ಖಾರಕ್ಕೆ ಮೆಣಸನ್ನು ಹಾಕ್ತಾ ಇದ್ದೀನಿ. ಈ ಮೆಣಸು ಅದಾದ ನಂತರ ಒಣ ಮೆಣಸಿನ ಕಾಯನ್ನು ನೀವು ಒಂದು ಒಗ್ಗರಣೆಗೆ ಮತ್ತು ಪುಡಿ ಮಾಡೋದಕ್ಕೆ ಎರಡಕ್ಕೂ ಬೇಕಾಗುತ್ತೆ. ಸೊ ಒಂದು ನಾಲ್ಕರಿಂದ ಐದು ಇಟ್ಕೊಂಡ್ರೆ ಸಾಕಾಗತ್ತೆ. ಸೊ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಕಡಲೆಬೇಳೆ. ಒಂದು ನಾಲ್ಕೈದು ಸ್ಪೂನಷ್ಟು ಕಡಲೆಬೇಳೆಯನ್ನು ತಗೊಳ್ಳಿ. ಇನ್ನು ಇನ್ನೊಂದು ಅಂದರೆ ಕರಿಬೇವು, ಘಮ್ಮನ್ನೋದಕ್ಕೆ ಕರಿಬೇವು ಇರಬೇಕು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಸೊ ಉಪ್ಪು ಖಾರ ಆದಮೇಲೆ ಸ್ವಲ್ಪ ಹುಳಿ ಬೀಳಬೇಕಲ್ವಾ, ಆ ಹುಳಿಗೆ ನಿಂಬೆಹಣ್ಣು, ನಂತರ ಕಾಯಿ ತುರಿ, ಇದು ಬ್ಯಾಲೆನ್ಸ್ ಮಾಡೋದಕ್ಕೆ. ಸೊ ಇದಿಷ್ಟು ಇದ್ರೆ ಆಯಿತು. ಇನ್ನೊಂದೇ ಒಂದೇನೆಂದರೆ ಈ ಜೀರಿಗೆಯನ್ನು ಒಂದು ಚಮಚ ಬೇಕು. ಅದು ನಾವು ಪೌಡ್ರಿಗೆ ಹಾಕೊಳ್ಳಲ್ಲ, ಒಗ್ಗರಣೆಗೆ ಹಾಕ್ಕೋತೀವಿ. ಮೊದಲಿಗೆ ಏನು ಮಾಡೋಣ ಅಂತಂದರೆ, ಸೊ ಬಾಣಲೆ ಇಟ್ಟು ಬಿಸಿ ಆದ ನಂತರ ಈ ಕರಿಬೇವು ಸೊಪ್ಪು ಒಂದು ಹಿಡಿಯಷ್ಟು ಕರಿಬೇವನ್ನು ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಈ ಕರಿಬೇವು ನಮಗೆ ಒಗ್ಗರಣೆಗೂ ಬೇಕು, ಇಲ್ಲೂ ಬೇಕು. ಅದನ್ನು ಹುರ್ಕೊಂಡಾದ ನಂತರ ಈ ಕಡಲೆಬೇಳೆ ಇದೆಯಲ್ಲ, ನಾಲ್ಕರಿಂದ ಐದು ಸ್ಪೂನು ಅಂತ ಹೇಳಿದ್ರೆ, ಸೊ ಈ ಕಡಲೆಬೇಳೆಯನ್ನು ನಾವು ಚೆನ್ನಾಗಿ ಘಮ್ ಅಂತ ಹುರ್ಕೋಬೇಕು. ಇದು ಕೂಡ ಹಸಕಲ ವಾಸನೆ ಹೋಗಿ ಚೆನ್ನಾಗಿ ಆಗಬೇಕು. ಸೊ ಆ ರೀತಿಯಾಗಿ ಕಡಲೆಬೇಳೆ ಹುರ್ಕೊಳ್ಳಿ, ಕಟುಮ್ ಕಟುಮ್ ಅಂತ ಅನ್ಬೇಕು. ಸೊ ಈ ರೀತಿ ಆದರೆ ಆಯಿತು. ಸೊ ಇದಾದ ನಂತರ ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಮೆಣಸು ಹೇಳಿದ್ರೆ ಒಂದರಿಂದ ಎರಡು ಚಮಚ ಮೆಣಸನ್ನು ನೀವು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಅದು ಕೂಡ ಅಷ್ಟೇ ಚೆನ್ನಾಗಿ ಆಗಬೇಕು, ಎಲ್ಲ ಪದಾರ್ಥಗಳು ಘಮ್ಮಂತ ಆಗಬೇಕು. ಅದಾದ ನಂತರ ಒಣ ಮೆಣಸಿನಕಾಯಿಯನ್ನು ನಾವು ಸ್ವಲ್ಪ ನಾಲ್ಕರಿಂದ ಐದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಳ್ಳೋಣ. ನಾವು ಇಲ್ಲಿ ಯಾವುದಕ್ಕೂ ಕೂಡ ಎಣ್ಣೆ ಬಳಸೋದು ಬೇಡ, ಎಲ್ಲ ಡ್ರೈ. ಓಕೆ, ಎಲ್ಲವನ್ನು ಡ್ರೈ ರೋಸ್ಟ್ ಮಾಡಿ ಆದಮೇಲೆ ಇದಿಷ್ಟನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೌಡ್ರ್ ಮಾಡೋಣ. ಫೈನ್ ಪೌಡ್ರು ಅಂದಾಗ ನಾವು ತುಂಬ ಪುಡಿ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ. ಸೊ ಫೈನ್ ಪೌಡ್ರ್ ಅಂತ ಹೇಳಿದ್ದೀನಿ, ಆದರೆ ನೀವು ಸ್ವಲ್ಪ ತರಿ ತರಿಯಾಗಿ ಹಾಕ್ಕೊಳ್ಳಿ. ಸೊ ಇದಿಷ್ಟು ರೆಡಿ ಮಾಡಿಕೊಂಡ್ರೆ ಇನ್ನೇನಿಲ್ಲ, ಈ ಪೌಡ್ರ್ ರೆಡಿ ಆಯ್ತಲ್ಲ, ಈ ಪೌಡ್ರು ಹಾಗೆ ಇಟ್ಕೊಂಡ್ಬಿಡಿ. ಸೊ ಪೌಡ್ರ್ ಆದ ನಂತರ ಮತ್ತೆ ನಾವೇನು ಮಾಡೋಣ, ಬಾಣಲೆಯನ್ನು ಬಿಸಿಗಿಡೋಣ. ಬಾಣಲೆ ಕಾದಿದೆ, ಇದಕ್ಕೆ ತುಪ್ಪ, ಮೊದಲಿಗೆ ಎರಡು ಚಮಚ ತುಪ್ಪ ಹಾಕಿ, ಅದಾದ ನಂತರ ಎರಡು ಚಮಚ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಯಾಕಂದರೆ ಬರೀ ತುಪ್ಪ ಹಾಕಿದರೆ ಎಲ್ಲ ಸೀದ್ಕೊಂಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಎಣ್ಣೆಯನ್ನು ಹಾಕಿ. ಈ ಎಣ್ಣೆ ಕಾದ ನಂತರ ಸಾಸಿವೆ, ಸಾಸಿವೆ ಚಿಟಾಪಟ ಅನ್ಬೇಕು. ಸೊ ಸಾಸಿವೆ ಚಿಟಾಪಟ ಅಂದ ನಂತರ ನಮ್ಗೆ ಗೊತ್ತಿರೋ ಹಾಗೆ ಕಡಲೆಬೇಳೆ ಹಾಕೋಣ. ಈಗ ಒಗ್ಗರಣೆಗೂ ಉದ್ದಿನಬೇಳೆ ಕಡಲೆಬೇಳೆಯನ್ನು ಹಾಕಬೇಕಾಗತ್ತೆ. ಸೊ ಅದು ಸ್ವಲ್ಪ ಕೆಂಪಗಾದ ತಕ್ಷಣ ಜೀರಿಗೆ, ಒಂದು ಚಮಚ ಜೀರಿಗೆ, ಇದು ಬಹಳ ಬೆಸ್ಟ್ ಟೇಸ್ಟ್ ಕೊಡುತ್ತೆ ನಾಲ್ಗೆಗೆ. ಸೊ ಹಾಗಾಗಿ ಜೀರಿಗೆಯನ್ನು ಹಾಕೋಣ.
ಜೀರಿಗೆಯನ್ನು ಹಾಕಿದ ನಂತರ ನಾವೀಗ ಹಿಂಗನ್ನು ಹಾಕಬೇಕು. ಘಮಕ್ಕೆ ಹಿಂಗನ್ನು ಒಂದು ಚೂರು, ಒಂದು ಚಿಟಿಕೆಯಷ್ಟು ಘಮ್ಮನ್ನಷ್ಟಕ್ಕೆ ಹಿಂಗನ್ನು ಹಾಕಿ ಅದನ್ನು ಕೂಡ ಒಗ್ಗರಣೆಯಲ್ಲಿ ಹಾಕ್ಕೊಳ್ಳೋಣ. ಸೊ ಈಗ ಆಗಿದೆ, ಆಫ್ ಮಾಡಿಬಿಡ್ಬೇಡ, ಸ್ಟವ್ನ ಆಫ್ ಮಾಡಬೇಕು. ಆಗಿರತ್ತ ಆಫ್ ಮಾಡಲಿಲ್ಲ ಅಂದರೆ ಸೀದ್ಕೊಂಡು ಬರುತ್ತೆ. ಸೊ ಇದಕ್ಕೆ ನೀವು ಈ ಬಿಸಿಯಲ್ಲಿ ನೀವು ಮತ್ತೆ ಒಂದು ಐದರಿಂದ ಕರಿಬೇವಿನ ಎಲೆಗಳನ್ನು ಹಾಕೋಣ. ಅದಾದ ನಂತರ ಮೆಣಸಿನಕಾಯನ್ನು ಕೂಡ ಹಾಕಬೇಕಾಗತ್ತೆ ಇದಕ್ಕೆ. ಸೊ ಒಣಮೆಣಸಿನಕಾಯನ್ನು ಕೂಡ ಹಾಕ್ಬಿಡಿ. ಸೊ ಇದಿಷ್ಟು ಆದರೆ ಒಗ್ ಈ ರೀತಿಯಾಗಿ ಒಗ್ಗರಣೆ ಆಗಿದ್ದಿಲ್ಲ, ಇದನ್ನು ನಾವು ಇದಕ್ಕೆ ಬಟ್ಲಿಗೆ ಬಗ್ಗಿಸ್ಕೊಳ್ಳೋಣ. ಈಗ ಅನ್ನ ಒಂದು ಪಾವ್ನಷ್ಟು ಅಕ್ಕಿಯನ್ನು ಬೇಯಿಸ್ಕೊಂಡು ಚೆನ್ನಾಗಿ ನೀವು ಉದ್ದುದ್ರಾಗಿ ಅನ್ನವನ್ನು ಮಾಡ್ಕೋಬೇಕು. ಸೊ ಈ ಅನ್ನವನ್ನು ಬಟ್ಲಲ್ಲಿ ಈಗ ಹಾಕ್ತಾ ಹೋಗಿ. ಸೊ ಅನ್ನ ಉದ್ದುದ್ರಾಗಿದ್ರೇ ಚೆನ್ನಾಗಿರೋದು. ಸೊ ಸರಿಯಾಗಿ ಅದ ಪ್ರಮಾಣದಲ್ಲಿ ಅದನ್ನು ನೀವು ಅನ್ನ ಮಾಡ್ಕೋಬೇಕು. ಸೊ ಅನ್ನವನ್ನು ಈ ರೀತಿ ಮೇಲೆ ಹಾಕ್ತಾ ಹೋಗಿ. ಸೊ ಎಲ್ಲ ಒಗ್ಗರಣೆಗೆ ಮೊದಲು ಚೆನ್ನಾಗಿ ಕಲಿಸ್ತಾ ಹೋಗಿ. ಸೊ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಆ ನಂತರದಲ್ಲಿ ನೀವು ಆ ಪೌಡ್ರ್ ಏನು ಮಾಡ್ಕೊಂಡಿರ್ತೀರ ಆ ಪೌಡ್ರನ್ನು ಕೂಡ ನೀವೀಗ ಹಾಕ್ಬಿಡ್ಬೇಕು. ಎಷ್ಟು ಮಾಡಿರ್ತೀರೋ ಅಷ್ಟು ಪೌಡ್ರು ಹಾಕಿ, ಯಾಕಂದರೆ ಒಂದು ಪಾವು ಅಕ್ಕಿಗೆ ಖಂಡಿತ ಬೇಕಾಗತ್ತೆ. ಸೊ ಆ ಪೌಡ್ರು ಬೇಕಾಗತ್ತೆ. ಕಾಯಿ ತುರಿ, ಕಾಯಿ ತುರಿ ಯಥೇಚ್ಛವಾಗಿ ಕಾಯಿ ತುರಿಯನ್ನು ಹಾಕಬೇಕಾಗತ್ತೆ. ಯಥೇಚ್ಛವಾಗಿ ಅಂದ ತಕ್ಷಣ ಏನು ತುಂಬ ಹಾಕಬೇಕಂದ್ರೆ ಇಲ್ಲ, ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ಹಾಕಿ. ಕಾಯಿ ತುರಿನೇ ಒಂದು ಸ್ವಲ್ಪ ಹೈಲೈಟಿಂಗ್. ಇದ್ರಲ್ಲಿ ನಾವು ಏನೇನು ಇಂಗ್ರೀಡಿಯೆಂಟ್ ಹಾಕಿದ್ವಿ ಅವೆಲ್ಲವೂ ಕೂಡ ಟೇಸ್ಟನ್ನು ಎನ್ಹ್ಯಾನ್ಸ್ ಮಾಡುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಜೀರಿಗೆ ಇರ್ಬೋದು, ಮೆಣಸು ಇರ್ಬೋದು, ಅಥವಾ ಕಡಲೆಬೇಳೆ ಇರ್ಬೋದು, ಇವೆಲ್ಲ ರುಚಿಯನ್ನು ಹೆಚ್ಚಿಸುತ್ತೆ. ಸೊ ಹಾಗಾಗಿ ಈ ಪೌಡ್ರನ್ನು ಮೇಲೆ ಹಾಕಿಬಿಟ್ಟು ಈಗ ಚೆನ್ನಾಗಿ ಕಲಸಿ. ಸೊ ನೀವು ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಕೈಯಿಂದ ಕಲಸಿದ್ರೆ ಬೇಗ ಚೆನ್ನಾಗಿ ಒಳ್ಳೆ ಥರದಲ್ಲಿ ಮಿಕ್ಸ್ ಆಗುತ್ತೆ. ಯಾರಿಗೆ ತುಂಬ ಹೈಜೀನ್ ಅನಿಸಲ್ಲ, ಹೀಗೆ ಮಾಡ್ತೀವಿ ಅನ್ನೋರು ಖಂಡಿತ ಹೀಗೆ ಮಾಡ್ಬೋದು. ಸೊ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಕಲಸಿ ಈ ರೀತಿ ರೆಡಿ ಆಯಿತು. ಫೈನಲಾಗಿ ನಿಂಬೆಹಣ್ಣನ್ನು ಮೇಲೆ ಹಿಂಡ್ಬಿಟ್ಟು ಮತ್ತೊಂದು ಸತಿ ಕಲಸ್ಬಿಡಿ. ಸೊ ನಿಂಬೆಹಣ್ಣು ಇಲ್ಲಿ ನಿಮಗೆ ಸ್ವಲ್ಪ ಆಪ್ಷನಲ್ ಕೊಡ್ತಿದೆ. ಓಕೆ, ಸೊ ಈಗ ಕಲಸಿದ್ರಲ್ಲ, ಈಗೆಲ್ಲ ಕಲಸಿದ ನಂತರ ಘಮ ಘಮಿಸುವಂಥ ಅದರ ಪರಿಮಳ ಹೇಗಿರುತ್ತೆ ಅಂದರೆ ನಿಮ್ಗೆ ನೋಡಿದ ತಕ್ಷಣ ಟೆಂಪ್ಟೇಷನ್ನು. ಆ ಮೆಣಸಾಗಲಿ, ಆ ಕಡಲೆಬೇಳೆ ಆಗಲಿ, ಮತ್ತು ಜೀರಿಗೆ, ಈ ಒಂದು ಕರಿಬೇವಿನ ಸೊಪ್ಪಿನ ಪರಿಮಳ ಎಲ್ಲ ಸೇರಿ ಘಮ್ ಅಂತ ಇರುತ್ತೆ.
ಈಗ ರೆಡಿ ಆಯಿತು ನಿಮಗೆ ಇಷ್ಟವಾಗುವಂಥ ದೇವಸ್ಥಾನದ ಪ್ರಸಾದದ ರೀತಿಯ ಚಿತ್ರಾನ್ನ, ಕಡಲೆಬೇಳೆ ಪುಡಿ ಚಿತ್ರಾನ್ನ. ಸೊ ಇದು ತುಂಬ ರುಚಿಯಾಗಿರುತ್ತೆ. ಬಾಳೆ ಎಲೆಯಲ್ಲಿ ಒಂಚೂರು ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಟ್ರೈ ಮಾಡಿ ಹೇಳಿ ನನಗೆ ಹೇಗೆ ಅನ್ನಿಸ್ತು ಅಂತ. ಇದು ದೇವಿಸ್ ಕಿಚನ್, ಸುಲಭ ಅಡುಗೆಗಳನ್ನ ಹೇಳ್ಕೊಡುವಂಥ ವಿಧಾನ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ದೇವಿಸ್ ಕಿಚನ್ನ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.